ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ತಮಗೇನಾದ್ರು ಸ್ವಲ್ಪ ಆದರೂ ಯೂಸ್ಫುಲ್ ಅಂತ ಅನ್ಸಿದ್ರೆ ಪ್ಲೀಸ್ ಮಿಸ್ ಮಾಡದೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಇಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟಿಂದ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ಇದ್ದೀನಿ, ಅದರಿಂದ ವೀಡಿಯೋನ ಶೂಟ್ ಮಾಡ್ತಾ ಇದ್ದೀನಿ, ಮೀನ್ಸ್ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ರೆಸಿಪಿಗಳದ್ದು ಪೂರ್ತಿ ಡೀಟೇಲ್ಡ್ ವ್ಲಾಗ್ ನಿಮಗೆ ಬೇಕು ಅಂತ ಅಂದರೆ ನನ್ನ ಕುಕಿಂಗ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಖಂಡಿತವಾಗ್ಲೂ ಚೆಕ್ ಮಾಡ್ಬೋದು. ಕುಕಿಂಗ್ ಚಾನಲ್ ನೇಮ್ ಬಂದು ಕುಕಿಂಗ್ ಸ್ಟೋರೀಸ್ ಅಂತ ಹೇಳಿ, ಅದರ ಲಿಂಕ್ ಅಥವಾ ಡೀಟೇಲ್ಸ್ ಏನು ಬಂದು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಥವಾ ಬಂದು ಕಮ್ಯುನಿಟಿ ಪೋಸ್ಟಲ್ಲಿ ಕೂಡ ಲಿಂಕ್ಸನ್ನು ಶೇರ್ ಮಾಡಿರ್ತೀನಿ. ಸೊ ಮಿಸ್ ಮಾಡದೆ ಚೆಕ್ ಮಾಡಿ, ಅಲ್ಲಿ ಕೂಡ ಸಪೋರ್ಟ್ ಮಾಡಿ. ಸೊ ಹಾಗೆ ಇವತ್ತಿನ ವ್ಲಾಗ್ನ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಪಡ್ಡು ಮಾಡ್ತಾಯಿದ್ದೀನಿ. ಸೊ ಅಲ್ಲಿಂದಲೇ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ವ್ಲಾಗ್ನ. ಸೊ ಇವತ್ತು ಬಂದುಬಿಟ್ಟು ನಾನು ನಿಮಗೆ ಕೆಲವೊಂದಷ್ಟು ಇನ್ಫಾರ್ಮೇಷನ್ಸನ್ನು ಶೇರ್ ಮಾಡಬೇಕು ವ್ಲಾಗಲ್ಲಿ ಅಂತ ಬಂದಿದ್ದೀನಿ ಸ್ನೇಹಿತರೆ. ಆದಷ್ಟು ಕೂಡ ವ್ಲಾಗಲ್ಲಿ ನಾನು ನಿಮಗೆ ಡೈಲಿ ಕೆಲಸಗಳನ್ನೇ ತೋರಿಸ್ತಾ ಇರಬಹುದು, ಬಟ್ ಆದರೆ ಅದರಲ್ಲಿ ಕೂಡ ಪ್ರತಿಯೊಂದು ಇನ್ಫಾರ್ಮೇಷನ್ ಆಗ್ಬೋದು ಅಥವಾ ಯೂಸ್ಫುಲ್ ಒಂದು ಏನಾದ್ರು ಟಿಪ್ಸನ್ನು ಶೇರ್ ಮಾಡ್ತಾ ಇರ್ತೀನಿ. ಸೊ ನೀವು ಕೂಡ ಕೆಲಸ ಮಾಡ್ತಾ ಮಾಡ್ತಾನೆ ವೀಡಿಯೋನ ನೋಡ್ಬೋದು, ನಿಮಗೂ ಕೂಡ ಟೈಮ್ ವೇಸ್ಟ್ ಆಗಲ್ಲ ಅಂತ ಹೇಳೋದು ನನ್ನ ಒಂದು ಥಾಟ್ ಅಷ್ಟೇ, ಓಕೆನಾ? ಸೊ ಇವತ್ತು ಬಂದುಬಿಟ್ಟು ಏನು ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ಸೊ ಹೆಣ್ಮಕ್ಳು ಓಕೆನಾ, ಸೊ ಬೆಳಗ್ಗೆ ದಿನ ತುಂಬಾ ಫ್ರೆಶ್ ಆಗಿರಬೇಕು, ಹಾಗೆ ತುಂಬಾ ಆರ್ಗನೈಸ್ಡಾಗಿ ನಾವು ಅಂದ್ಕೊಂಡಿದ್ದ ಕೆಲಸಗಳಾಗಬೇಕಪ್ಪ ಅಂತ ಹೇಳೋದಾದರೆ ರಾತ್ರಿ ನೀವು ಕೆಲವೊಂದು ಕೆಲಸಗಳನ್ನು ಮಾಡಿ ಮುಗಿಸಿ ಮಲ್ಕೋಬೇಕು. ಹಾಗಿದ್ರೆ ಮಾತ್ರ ನಿಮಗೆ ಕೆಲವೊಂದಷ್ಟು ಕೆಲಸಗಳು ಹಾಗೆ ಬೆಳಗ್ಗೆ ಅನ್ನೋದು ತುಂಬಾ ಚೆನ್ನಾಗಿ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಜನದ ಮನೇಲಿ ಈವನ್ ನನಗೂ ಕೂಡ ಇದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಏನಂದರೆ ಕೆಲವೊಂದು ಸಲ ನಮ್ಮದು ಏನೂ ಪ್ಲ್ಯಾನಿಂಗ್ ಇಲ್ಲದೆ ಇದ್ದಾಗ ಬೆಳಗ್ಗೆ ಎದ್ದಾಗ ತುಂಬಾ ಹರಿಬರಿ ಆಗುತ್ತೆ, ಹಾಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಅಯ್ಯೋ ಏನು ಮಾಡೋದಪ್ಪ, ಆ ಕೆಲಸ ಮಾಡೋದಾ, ಈ ಕೆಲಸ ಮಾಡೋದಾ, ಅಥವಾ ತಿಂಡಿಗೆ ಏನು ಮಾಡೋದು, ಎಲ್ಲಿ ಹೋಗೋದು, ಏನು ಮಾಡೋದು, ಈ ರೀತಿ ಕೆಲವೊಂದಷ್ಟು ತಲೆ ಕೆಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಪ್ಲ್ಯಾನಿಂಗನ್ನು ಮಾಡಿಕೊಂಡ್ರೆ, ನಾನು ಹೇಳೋ ಪ್ರಕಾರ ಪ್ಲ್ಯಾನಿಂಗನ್ನೇನು ತುಂಬ ಕಷ್ಟವಾದ್ದು ಅಂತಲ್ಲ, ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡ್ರೆ ನೀವು ಅದರಿಂದ ನಿಮ್ಮ ಡೇ ಅನ್ನೋದು ತುಂಬಾ ಫ್ರೆಶ್ ಆಗಿ ಸ್ಟಾರ್ಟ್ ಆಗುತ್ತೆ. ಹಾಗೆ ನಿಮಗೂ ಒಂದು ಮೋಟಿವೇಶನ್ ಇರುತ್ತೆ ದಿನಾನ ಶುರು ಮಾಡೋಕ್ಕೋಸ್ಕರ ಅಂತಲೇ ಹೇಳ್ಬೋದು. ಸೊ ಆಲ್ರೆಡಿ ನಿಮಗೂ ಕೂಡ ನಾನು ಹೇಳುವಂತಹ ಕೆಲವೊಂದು ಟಿಪ್ಸ್ಗಳು ಗೊತ್ತಿರಬಹುದು, ಇನ್ನು ಕೆಲವೊಬ್ಬರಿಗೆ ಗೊತ್ತಿಲ್ಲದೇ ಇರ್ಬೋದು. ಕೆಲವೊಮ್ಮೆ ನಮಗೆ ಗೊತ್ತಿದ್ರೂ ಕೂಡ ನಾವು ಅದನ್ನು ಮಾಡೋದಕ್ಕೋಸ್ಕರ ಸ್ವಲ್ಪ ನಮಗೆ ಮೋಟಿವೇಶನ್ ಬೇಕಾಗುತ್ತೆ. ಸೊ ಆ ಒಂದು ಮೋಟಿವೇಶನ್ ನನ್ನ ಒಂದು ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೂ ರೀಚ್ ಆಗಲಿ ಅನ್ನೋದು ನನ್ನ ಒಂದು ಅನಿಸಿಕೆ ಅಷ್ಟೇ. ಸೊ ಇನ್ನು ಬರೋಣ ಯಾವ ಥರ ಚಿಕ್ಕ ಪುಟ್ಟ ಕೆಲಸನ ಮಾಡ್ಕೋಬೋದು ಅಂತ ಹೇಳಿ. ಟಿಪ್ ನಂಬರ್ 1 ಅಂತ ಹೇಳಿ ಬರೋದಾದ್ರೆ ಸ್ನೇಹಿತರೆ, ಹೆಣ್ಮಕ್ಳಿಗೆ ಮೇಯ್ನ್ ಕೆಲಸ ಅಂದರೆ ಮನೇಲಿ ಏನಿರುತ್ತೆ ಹೇಳಿ, ಕುಕ್ಕಿಂಗ್ ಅಲ್ವಾ? ಹೌದು, ಅಂದರೆ ಅಡುಗೆ ಮಾಡೋದು. ಸೊ ನಾನು ಪ್ರೀ ಪ್ಲ್ಯಾನಿಂಗ್ ಬಗ್ಗೆ ಆಲ್ರೆಡಿ ಸುಮಾರಷ್ಟು ವೀಡಿಯೋದಲ್ಲಿ ಹೇಳಿದ್ದೀನಿ. ಸೊ ಪದೇ ಪದೇ ಅದನ್ನೇ ಡೀಟೇಲಾಗಿ ಏನು ಹೇಳೋಕ್ಕೆ ಹೋಗಲ್ಲ. ಸೊ ಹಾಗಾಗಿ ನಾನು ಹೇಳೋದಿಷ್ಟೇ, ಹೆಣ್ಮಕ್ಳಿಗೆ ಮೊದಲು ಬೆಳಗ್ಗೆ ಎದ್ದಾಗ ಟೆನ್ಷನ್ ಆಗೋದೆ, ಅಯ್ಯೋ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನು ಮಾಡೋದಪ್ಪ, ಬಾಕ್ಸಿಗೆ ಏನು ತೊಗೊಂಡೋಗೋದು, ಹಾಗೆ ಸಾಂಬಾರು ಏನು ಮಾಡೋದು, ಈ ರೀತಿ ಬರೀ ಊಟದ್ದೇ ನಮಗೆ ಜಾಸ್ತಿ ಟೆನ್ಷನ್ ಅಂತ ಶುರುವಾಗೋದು. ಹಾಗಾಗಿ ಫಸ್ಟು ನಾನು ಹೇಳೋದೇನೆಂದರೆ, ನೀವು ರಾತ್ರಿ ಅಥವಾ ಸಂಜೆನೇ ಹಿಂದಿನ ದಿನ ಇನ್ನು ನೆಕ್ಸ್ಟ್ ಡೇಗೆ ಏನು ಪ್ರಿಪ್ರೇಷನ್ಸ್ ಬೇಕು ಅದನ್ನು ಮಾಡಿ ಇಟ್ಕೊಂಬಿಡಿ, ಓಕೆನಾ? ಸೊ ಮಾಡಿ ಇಟ್ಕೊಂಬಿಡಿ ಅಂದರೆ ಎಲ್ಲದನ್ನು ಹೆಚ್ಚು ಇವಾಗಲೇ ಫುಲ್ಲು ರುಬ್ಬಿ ಇಟ್ಕೊಂಬಿಡಿ ಅಂತ ಅಲ್ಲ ನಾನು ಹೇಳ್ತಾ ಇರೋದು. ಫಾರ್ ಎಕ್ಸಾಂಪಲ್, ಇವತ್ತು ನನಗೆ ಸಂಜೆ ಏನೋ ಫ್ರೀಯಾಗಿ ಕೂತಿದ್ದೀನಿ ಅಥವಾ ಮಧ್ಯಾಹ್ನ ಏನೋ ಫ್ರೀಯಾಗಿ ಕೂತಿದ್ದೀನಿ ಅಂದಾಗ ಒಂದು 10 ನಿಮಿಷ ಯೋಚನೆ ಮಾಡಿ, ಸರ್ ನಾಳೆ ಬ್ರೇಕ್ಫಾಸ್ಟಿಗೆ ಏನು ಮಾಡೋದು, ಹಾಗೆಯೇ ಮಧ್ಯಾಹ್ನಕ್ಕೆ ಏನು ಮಾಡಲಿ, ರಾತ್ರಿಗೆ ಏನು ಮಾಡಲಿ, ಅಷ್ಟೇ ಅಲ್ವಾ. 10 ನಿಮಿಷದ ಕೆಲಸ, 10 ನಿಮಿಷನೂ ಬೇಡ, 5 ನಿಮಿಷ ಸಾಕಾಗುತ್ತೆ. 5 ನಿಮಿಷದಲ್ಲಿ ಬ್ರೇಕ್ಫಾಸ್ಟ್ಗೆ ಏನು ಬೇಕು, ಹಾಗೆ ನೀವೇನಾದ್ರು ಲಂಚ್ ಬಾಕ್ಸ್ ಕ್ಯಾರಿ ಮಾಡೋದಾದ್ರೆ ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ ಏನು ಬೇಕು, ಮತ್ತು ರಾತ್ರಿ ಡಿನ್ನರ್ಗೆ ಏನು ಮಾಡೋದು, ಈ ರೀತಿ ಒಂದು 3 ಡಿಶನ್ನು ನೀವು ಯೋಚನೆ ಮಾಡಿ ತಲೇಲಿ ಇಟ್ಕೊಂಡಿದ್ರೆ ಇನ್ನು ನಿಮಗೆ ಯೋಚನೆ ಬರುತ್ತೆ. ಅವಾಗ ಅದಕ್ಕೆ ತಕ್ಕಂತೆ ನಿಮಗೆ ಮನೇಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಇದೆಯಾ ಅಥವಾ ಏನಾದ್ರು ಆಚೆ ಕಡೆಯಿಂದ ತರಬೇಕಾ, ಏನಾದರೂ ತರೋದಿದ್ರೆ ತಂದಿಟ್ಕೊಂಬಿಡಿ. ಬೆಳಗ್ಗೆ ಎಲ್ಲನೂ ಮಾಡುವಾಗ ಎಲ್ಲನೂ ರೆಡಿ ಮಾಡಿಟ್ಟಿರ್ತೀರ. ಇನ್ ಕೇಸ್ ಏನಾದರೂ ಕಾಳು ಏನಾದರೂ ನೆನೆಸೋದಿತ್ತು, ಏನಾದರೂ ಇದ್ದರೆ ಅದನ್ನೆಲ್ಲದನ್ನು ಕೂಡ ನೆನೆಸಿಟ್ಕೊಂಡಿರ್ತೀರ ಅಲ್ವಾ. ಸೊ ಮಾಡೋದೆಷ್ಟೊತ್ತು ಹೇಳಿ. ಸೊ ಎಲ್ಲನೂ ರೆಡಿ ಇದ್ದರೆ ನಮಗೆ ಮಾಡೋಕ್ಕೇನು ಜಾಸ್ತಿ ಟೈಮ್ ಬೇಕಾಗಲ್ಲ ಅಲ್ವಾ. ಸೊ ನಮಗೆ ಯೋಚನೆ ಮಾಡೋದ್ರಲ್ಲೇ ಅರ್ಧ ಟೈಮ್ ಹೊರಟೋಗುತ್ತೆ. ಹಾಗಾಗಿ ಫಸ್ಟು ನಾವು ಅದ್ರ ಬಗ್ಗೆ ಥಿಂಕ್ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ಸೆಕೆಂಡ್ ಟಿಪ್ ಅಂತ ಬರೋದಾದ್ರೆ ಸ್ನೇಹಿತರೆ, ಸೆಕೆಂಡ್ ಟಿಪ್ ಅಂದ್ಬಿಟ್ಟು ನಿಮ್ಮ ಒಂದು ಡೇ ಹೇಗಿರಬೇಕು ಅನ್ನೋದನ್ನು ಖಂಡಿತ ಪ್ಲ್ಯಾನ್ ಮಾಡಿ. ಮೀನ್ಸ್ ಅಂದರೆ ಮಾರ್ನಿಂಗ್ ಎಸ್ಪೆಷಲಿ ಇವಾಗ ಲೈಫ್ ಸ್ಟೈಲ್ ಅನ್ನೋದನ್ನ ತುಂಬ ಜನ ಹೆಲ್ತಿಯಾಗಿ ಮಾಡ್ಕೋಬೇಕು ಅಂತ ಇದ್ದಾರೆ. ಬಟ್ ಅಷ್ಟೇ ನಾವು ಸಮ್ಟೈಮ್ಸ್ ಅನ್ಹೆಲ್ತಿ ಲೈಫ್ ಸ್ಟೈಲ್ನ ಕೂಡ ಲೀಡ್ ಮಾಡ್ತಾ ಇರ್ತೀವಿ. ಹಾಗಾಗಿ ಬೆಳಗ್ಗೆ ಎದ್ದಾಗ ನಿಮಗೋಸ್ಕರ ಅಂತ ನೀವು ಸ್ವಲ್ಪ ಟೈಮ್ ತೊಗೊಳ್ಳಿ. ಸೊ ಬೆಳಗ್ಗೆ ನಾನು ಇಷ್ಟು ಗಂಟೆಗೆ ಏಳ್ತೀನಿ, ಸೊ ಸ್ವಲ್ಪ ಹೊತ್ತು ವಾಕ್ ಮಾಡ್ತೀನಿ ಅಥವಾ ಮೆಡಿಟೇಷನ್ ಅಥವಾ ಯೋಗ ಏನಾದ್ರು ಒಂದನ್ನು ಮಾಡ್ತೀನಿ. ಸೊ ನೆಕ್ಸ್ಟು ಈ ಕೆಲಸಗಳನ್ನ ಮಾಡ್ಕೊಳ್ತೀನಿ ಅಂತ ಹೇಳಿ ನಿಮ್ಮ ಮೇಜರ್ ಕೆಲಸಗಳ ಲಿಸ್ಟನ್ನು ಮಾಡ್ಕೊಳ್ಳಿ. ಇನ್ನು ಥರ್ಡ್ ಟಿಪ್ ಅಂತ ಬರೋದಾದರೆ ನಿಮ್ಮ ಫ್ಯಾಮಿಲಿ ಟೈಮ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಹೌದು. ಸೊ ನೆಕ್ಸ್ಟ್ ಡೇಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಾದರೂ ಮೀನ್ಸ್, ಯಾಕಂದರೆ ಇವಾಗ ನಾವು ಮನೇಲಿ ಒಬ್ಬ ಸೊಸೆ ಆಗಿ ಮಗಳಾಗಿ ನಮ್ಮ ಕರ್ತವ್ಯ ಏನಿರುತ್ತೋ ಅದನ್ನು ನಾವು ಮರೀಲಿಕ್ಕಾಗಲ್ಲ ಅಲ್ವಾ. ಹಾಗಾಗಿ ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾರು ನಾವು ಫ್ಯಾಮಿಲಿ ಟೈಮ್ ಅಷ್ಟು ಚೆನ್ನಾಗಿ ಕೊಡ್ತಾ ಇಲ್ಲ, ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳೋದಾದರೆ, ಸೊ ಇಲ್ಲಪ್ಪ ನಾಳೆ ನಾನು ಈ ಕೆಲಸಗಳನ್ನ ಮುಗಿಸ್ಬಿಟ್ಟು ನಾನು ಇಂಥವ್ರ ಜೊತೆ ಮಾತಾಡಬೇಕು ಅಥವಾ ಇಂಥವ್ರನ್ನ ಮೀಟ್ ಮಾಡಬೇಕು ಅಥವಾ ಮನೇಲಿರೋರ್ನ ಎಲ್ಲೋ ಕರ್ಕೊಂಡು ಹೋಗಬೇಕು, ಈ ರೀತಿಯಾಗಿ ಕೆಲವೊಂದಷ್ಟು ಟೈಮನ್ನು ಮಾಡ್ಕೊಳ್ಳಿ. ನಿಜವಾಗ್ಲೂ ಆವಾಗ ನಿಮಗೂ ಕೂಡ ಬೋರ್ ಆಗಲ್ಲ, ಹಾಗೆ ಅವ್ರಿಗೂ ಕೂಡ ಒಂದು ಲೋನ್ಲಿನೆಸ್ ಫೀಲ್ ಆಗಲ್ಲ ಅಂತ ಅನ್ನೋದು ನನ್ನ ಒಂದು ಅನಿಸಿಕೆ ಅಷ್ಟೇ. ಸೊ ಇದು ನಿಮಗೂ ಕೂಡ ಏನಾದ್ರು ನಿಜ ಅಂತ ಅನಿಸಿದರೆ ಖಂಡಿತ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಹಾಗಾಗಿ ವಾಯ್ಸ್ ಕೂಡ ಸ್ವಲ್ಪ ಚೇಂಜ್ ಅಂತ ಅನಿಸ್ತಾ ಇರ್ಬೋದು. ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ. ಇನ್ನು ಸ್ನೇಹಿತರೆ ಬರೋದಾದರೆ ನಮಗೆ ಇವಾಗ ನಾವು ತುಂಬ ಜನ ಹೇಳ್ತಾ ಇರ್ತೀವಿ ಅಲ್ವಾ, ನನಗೆ ಟೈಮ್ ಇಲ್ಲ, ಟೈಮ್ ಇಲ್ಲ, ನಾನು ಏನೇನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆ ಪ್ಲ್ಯಾನ್ ಇದೆ, ಈ ಪ್ಲ್ಯಾನ್ ಇದೆ, ಟೈಮ್ ಆಗ್ತಾಯಿಲ್ಲ ಅಂತ ಹೇಳ್ತೀವಿ. ಹಾಗಾಗಿ ನಾನು ಹೇಳೋದು, ಸುಮ್ಮನೆ ದೊಡ್ಡ ದೊಡ್ಡ ಕೆಲಸಕ್ಕೆ ಸಡನ್ನಾಗಿ ಕೈ ಹಾಕೋದ್ಕಿಂತ ಚಿಕ್ಕ ಪುಟ್ಟ, ಇವಾಗ ಅದರಲ್ಲೂ ಹೆಣ್ಮಕ್ಳು ಮನೇಲಿರ್ತೀವಿ ಅಂತ ಅಂದಾಗ ದಿನ ಮನೆ ಕೆಲಸಗಳನ್ನೇ ಮಾಡಿ ಮಾಡಿ ಬೋರ್ ಆಗುತ್ತಲ್ವ. ಆವಾಗ ಏನೋ ಒಂದು ಟೈಲರಿಂಗ್ ವರ್ಕ್ ಕಲಿಯೋದು, ಅಥವಾ ನಾನು ಆರಿ ವರ್ಕ್ ಕೂಡ ಫಸ್ಟ್ ಮಾಡ್ತಾಯಿದ್ದೆ, ನಿಮ್ಗೆ ಗೊತ್ತಿರ್ಬೋದು, ನಾನು ವೀಡಿಯೋದಲ್ಲಿ ಕೂಡ ಶೇರ್ ಮಾಡಿದ್ದೆ. ಮಾಡ್ತಾಯಿದ್ದೆ ಮೀನ್ಸ್ ನಾನು ಕೂಡ ಪ್ರಾಕ್ಟೀಸ್ ಮಾಡಿ ಕಲೀಲಿಕ್ಕೆ ಟ್ರೈ ಮಾಡ್ತಾಯಿದ್ದೆ. ಆಮೇಲೆ due to some health issues ಹಾಗೆ ಸ್ವಲ್ಪ ಬ್ಯುಸಿ ಆಗಿದ್ದರಿಂದ ಆ ಕೆಲಸನ ಮಾಡಲಿಕ್ಕಾಗಲಿಲ್ಲ. ಇವಾಗ ನಾನು ಚಿಕ್ಕ ಪುಟ್ಟದಾಗಿ ಮತ್ತೆ ಶುರು ಮಾಡ್ಕೊಂಡಿದ್ದೀನಿ. ಅದು ಶುರು ಮಾಡಬೇಕು ಅಂದರೆ ನಿಮ್ಮದು ಪ್ರತಿಯೊಂದು ಕೆಲಸಗಳು, ಮನೆ ಕೆಲಸ ಏನಿರುತ್ತೆ ಅದನ್ನು ಫಸ್ಟ್ ನೀವು ಮುಗಿಸ್ಕೋಬೇಕಲ್ವ. ಹಾಗಾಗಿ ಫಸ್ಟು ನಿಮಗೆ ನೀವು ಟೈಮ್ ತೊಗೊಳ್ಳಿ. ಯಾಕಂದರೆ ಎಲ್ಲ ಯಾವಾಗಲೂ ಕೂಡ ನಾವು ಮನೆ ಕೆಲಸನೇ ಅಂತ ಹೇಳಿ ನಮ್ಮ ಆರೋಗ್ಯದ ಬಗ್ಗೆ ಆಗ್ಬೋದು, ಹಾಗೆ ನಮ್ಮ ಕ್ರಿಯೇಟಿವಿಟಿ ಬಗ್ಗೆ ಆಗ್ಬೋದು, ನಾವು ಮರ್ತೇ ಹೋಗ್ಬಿಟ್ಟಿರ್ತೀವಿ. ಹಾಗಾಗಿ ಅದನ್ನು ಕೂಡ ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ, ಓಕೆನಾ.
ಸೊ ಅದಕ್ಕೋಸ್ಕರ ನಾನು ಹೇಳೋದು ಅಷ್ಟೇ. ಸೊ ಪ್ರತಿಯೊಂದು ಚಿಕ್ಕ ಪುಟ್ಟದು ನಾವು ಶುರು ಮಾಡಿದಾಗಲೇ ದೊಡ್ಡದಾಗಿ ನಾವೇನೋ ಒಂದು ಅಚೀವ್ಮೆಂಟ್ಸ್ ಅಂತ ಹೇಳಿ ಮಾಡೋಕ್ಕಾಗೋದು. ಸ್ಟಾರ್ಟಿಂಗಲ್ಲೇ ನಾವು ಎಲ್ಲದೂ ಕೂಡ ದೊಡ್ಡದಾಗಿ ಬೇಕು ಅಂದರೆ ಯಾವುದೂ ಕೂಡ ಸಾಧ್ಯ ಇಲ್ಲ ಅಲ್ವಾ ಸ್ನೇಹಿತರೆ. ಹಾಗಾಗಿ ಹಿಂದಿನ ದಿನವೇ ನಾಳೆ ನೀವೇನಾದ್ರು ಕ್ರಿಯೇಟಿವ್ ಆಗಿ ಏನಾದ್ರು ಮಾಡಬೇಕು, ಅದು ನೀವು ಏನೋ ಅರ್ನಿಂಗ್ಸ್ ಆಗಲೇಬೇಕು ಅದರಿಂದ ಅಂತ ಏನೂ ಇಲ್ಲ ಸ್ನೇಹಿತರೆ, ಓಕೆನಾ. ಸೊ ಅದರಿಂದ ನಿಮಗೆ ಚಿಕ್ಕ ಪುಟ್ಟದಾಗಿ ಒಂದು ಸಂತೋಷ ಸಿಗುತ್ತೆ ಅಲ್ವಾ, ಆ ಖುಷಿನೇ ಸಾಕು, ಅದ್ರ ಮುಂದೆ ಬೇರೆ ಏನೂ ಇಲ್ಲ ಅಲ್ವಾ. ನೀವೇನು ಹೇಳ್ತೀರಾ ಕಮೆಂಟಲ್ಲಿ ಶೇರ್ ಮಾಡಿ. ಹಾಗಾಗಿ ಸೊ ನೀವು ನಾಳೆ ಏನು ಕೆಲಸ ಮಾಡಬೇಕು, ಇವನ್ನ ಯಾವುದೋ ಒಂದು ಸಿಂಪಲ್ ಡ್ರಾಯಿಂಗ್ ಮಾಡೋದಿರಬಹುದು, ಅಥವಾ ಒಂದು ಟೈಲರಿಂಗ್ ವರ್ಕ್ ಕಲಿಯೋದಿರ್ಬೋದು, ಅಥವಾ ಮನೆಯಲ್ಲೇ ಏನೋ ಒಂದು ಚಿಕ್ಕ ಪುಟ್ಟ ಕೆಲಸಗಳಿರ್ಬೋದು, ಒಂದು ಮ್ಯಾಟ್ ಹಾಕೋದಿರ್ಬೋದು. ಈ ರೀತಿ ಅದು ನಮಗೆ ಖುಷಿ ಕೊಟ್ಟರೆ ಸಾಕು, ನಾವೇನು ಅರ್ನಿಂಗ್ಸೇ ಬೇಕು ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ನಿಮ್ಮನ್ನು ನೀವು ಸ್ವಲ್ಪ ಬ್ಯುಸಿಯಾಗಿ ಇಟ್ಕೊಳ್ಳಿ, ಹಾಗೆ ನಿಮ್ಮಲ್ಲಿರುವಂತಹ ಕ್ರಿಯೇಟಿವಿಟಿಯನ್ನು ವೇಸ್ಟ್ ಆಗಲಿಕ್ಕೆ ಬಿಡಬೇಡಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ಸುಮಾರು ಜನ ಹೆಣ್ಮಕ್ಳಿಗೆ ಇವಾಗ ಹಾಗೆ ಆಗೋದು. ಸೊ ಏನು ಮಾಡಬೇಕು ಏನು ಅಂತ ಕೂಡ ಗೊತ್ತಾಗಲ್ಲ. ಹಾಗೆಯೇ ಟೈಮ್ ಇದ್ದಾಗ ಸುಮ್ಮನೆ ಜಾಸ್ತಿ ಮೊಬೈಲ್ನ ಯೂಸ್ ಹಿಡ್ಕೊಂಡು ಸುಮ್ಮನೆ ಸ್ಕ್ರೋಲ್ ಮಾಡ್ತಾ ಕೂರಬೇಡಿ ಸ್ನೇಹಿತರೆ. ನೀವು ಮೊಬೈಲ್ ನೋಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಎಲ್ಲದಕ್ಕೂ ಕೂಡ ಒಂದು ಲಿಮಿಟೇಷನ್ ಅಂತ ಇರಲಿ. ಈವನ್ ಹಾಲು ಕೂಡ ಅತಿ ಆದರೆ ನಮಗೆ ವಿಷ ಆಗಿಬಿಡುತ್ತೆ ಅಲ್ವಾ, ಅಂದರೆ ಅಮೃತ ಕೂಡ ಅತಿ ಆದರೆ ವಿಷ ಅಂತ ಹೇಳ್ತೀವಿ ಅಲ್ವಾ, ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ಯಾವುದು ಕೂಡ ಅತಿ ಆಗಬಾರ್ದು, ಹಾಗೆ ಯಾವುದರಿಂದ ನಮ್ಮ ಲೈಫ್ ಕೂಡ ಹಾಳಾಗಬಾರ್ದು ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಮೊಬೈಲ್ ಹಿಡ್ಕೊಂಡ್ರೂ ತೊಂದರೆ ಇಲ್ಲ, ಅದರಲ್ಲಿ ಸಿಂಪಲ್ ಡ್ರಾಯಿಂಗ್ಸ್ ಬರ್ತಾ ಇರುತ್ತೆ, ಅಥವಾ ನೀವು ಮನೆಯಲ್ಲಿ ಮಾಡುವಂತಹ ಕೆಲವೊಂದು ಕ್ರಿಯೇಟಿವ್ ವರ್ಕ್ಸ್ನ ನೀವು ಅದರಲ್ಲಿ ನೋಡಿ ಕೂಡ ಕಲ್ತ್ಕೊಂಡು ಮಾಡಬಹುದು. ಎಷ್ಟೋ ಜನ ಯೂಟ್ಯೂಬಲ್ಲಿ ನೋಡೇ ಎಷ್ಟೊಂದು ಬಿಸ್ನೆಸ್ಗಳನ್ನಾಗ್ಬೋದು, ಎಷ್ಟೊಂದು ವರ್ಕ್ಗಳನ್ನು ಕಲ್ತಿರ್ತಾರೆ. ಸೊ ನೀವು ಕೂಡ ಅದನ್ನು ಖಂಡಿತವಾಗ್ಲೂ ಯೂಸ್ ಮಾಡ್ಕೊಳ್ಳಿ, ಯಾವುದೂ ತಪ್ಪಿಲ್ಲ ಅದರಲ್ಲಿ, ಓಕೆನಾ. ಹಾಗಾಗಿ ನಿಮ್ಮ ಕ್ರಿಯೇಟಿವಿಟಿಗೆ ತಕ್ಕಂತೆ ನೀವು ನಾಳೆ ಏನು ಕಲಿಬೇಕು ಅನ್ನೋದ್ರ ಬಗ್ಗೆ ಕೂಡ ಯೋಚನೆ ಮಾಡಿ. ಯಾಕಂದರೆ ನಾವು ಸಾಯೋವರೆಗೂ ನಮ್ಮ ಜೀವನದಲ್ಲಿ ಕಲಿಯೋದು ಇದ್ದೇ ಇರುತ್ತೆ, ಅದನ್ನಂತೂ ನಾವು ತಪ್ಪಿಸ್ಲಿಕ್ಕಾಗಲ್ಲ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನಾನು ಹೇಳಿದ್ದೇನಾದ್ರು ನಿಮಗೂ ಕೂಡ ನಿಜ ಅಂತ ಅನಿಸಿದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಕೂಡ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ಹಾಗೆ ಇನ್ನೊಂದೇನಪ್ಪ ಅಂದರೆ ಸ್ನೇಹಿತರೆ, ನಿಮಗೆ ಗೊತ್ತಿಲ್ಲದೆ ಇರೋ ವಿಚಾರಗಳನ್ನು ಇನ್ನೊಬ್ಬರನ್ನ ಕೇಳಿ ಕಲ್ತ್ಕೊಳ್ಳಿ, ಓಕೆನಾ. ಸೊ ಯಾಕಂದರೆ ನಾನು ಹೇಳೋದು ಇವಾಗ ನಾಳೆ ನಾನೇನೋ ಒಂದನ್ನು ಹೊಸದಾಗಿ ಕಲಿಬೇಕಪ್ಪ, ಸೊ ನಾನು ಹೇಗೆ ಕಲಿಯೋದು, ಅವ್ರನ್ನೇ ಕೇಳೋದು ಇವ್ರನ್ನೇ ಕೇಳೋದು ಅಂತ ಹೇಳಿ ಖಂಡಿತ ಅನ್ಕೋಬೇಡಿ. ಸೊ ಸುಮಾರು ಜನ ಹೆಣ್ಮಕ್ಳಿಗೆ ಮನೇಲೇ ಇದ್ದರೂ ಕೂಡ ಅವರು ಒಂದು ಇಂಗ್ಲೀಷ್ ಕಲಿಬೇಕು ಅಂತನೋ ಅಥವಾ ಏನೋ ಒಂದು ಇನ್ಫಾರ್ಮೇಷನ್ ಬೇಕು ಅಂತನೋ ನಿಮ್ಗೆ ಆಸೆ ಇರುತ್ತೆ ಅಲ್ವಾ. ಸೊ ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ನಾನು ಹೇಳೋದಿಷ್ಟೇ, ನಿಮ್ಗೇನೋ ಒಂದು ಬೇಕು ಅಂತ ಹೇಳೋದಾದರೆ ಅದರಿಂದ ನಿಮಗೆ ಯೂಸ್ಫುಲ್ ಆಗೋ ಥರ ಇರಬೇಕು ಸ್ನೇಹಿತರೆ. ಸೊ ಖಂಡಿತ ಅದು ನಿಮಗೆ ಯೂಸ್ ಆಗೇ ಆಗುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ಕಲಿಯೋದು ಯಾವತ್ತೂ ಇದ್ದೇ ಇರುತ್ತೆ. ನೀವು ಏನನ್ನು ಕಲಿತೀರಾ, ಯಾಕೆ ಕಲಿತಾ ಇದ್ದೀರಾ ಅನ್ನೋದು ನಿಮಗೆ ಕರೆಕ್ಟಾಗಿ ಗೊತ್ತಿದ್ದರೆ ಸಾಕು. ಯಾಕಂದರೆ ನಾವು ಬೇರೆಯವ್ರನ್ನ ಯಾವಾಗಲೂ ಕೂಡ ಮೆಚ್ಚೋದಕ್ಕಾಗಲ್ಲ ಅಲ್ವಾ. ಫಸ್ಟ್ ನಮ್ಮ ಮನಸ್ಸಾಕ್ಷಿಗೆ ನಾವು ಕರೆಕ್ಟಾಗಿದ್ದೀವಿ ಅಂತ ಹೇಳ್ಬೇಕಾಗುತ್ತೆ, ಮೀನ್ಸ್ ಅನಿಸ್ಬೇಕು ನಮಗೆ ನಾವು, ಆಮೇಲೆ ನಾವು ಬೇರೆದನ್ನು ಕ್ರಿಯೇಟಿವ್ ಆಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ.
ಇನ್ನು ನೆಕ್ಸ್ಟು ಬರೋದಾದರೆ ಪೂಜೆ ವಿಚಾರದಲ್ಲಿ, ಹೌದು, ದೇವ್ರ ಮನೆಯನ್ನು ಕ್ಲೀನ್ ಮಾಡೋದಿರಬಹುದು. ಹಾಗೆ ಪೂಜೆ ಬೆಳಗ್ಗೆ ಆದಷ್ಟು ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಆದಷ್ಟು ಬೆಳಗ್ಗೆ ಟೈಮು ಪೂಜೆನ ಸ್ವಲ್ಪ ಬೇಗ ಮಾಡಲಿಕ್ಕೆ ಪ್ರಯತ್ನ ಪಡಿ, ಅದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಏನಂದರೆ ಹಿಂದಿನ ದಿನವೇ ನೀವು ಸ್ವಲ್ಪ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋದಾಗ್ಬೋದು, ಪೂಜೆಗೆ ಏನು ಬೇಕು ಎಲ್ಲ ತಯಾರಿ ಮಾಡ್ಕೊಳ್ಳೋದಿರ್ಬೋದು. ಏನಾದ್ರು ಶುಕ್ರವಾರ ಬೆಳಗ್ಗೆನೇ ಬೇಗ ಪೂಜೆ ಎಲ್ಲ ಮಾಡ್ತೀರಾ, ಕಳಸ ಎಲ್ಲ ಇಟ್ಟು ಅಂತ ಹೇಳೋದಾದರೆ ದೇವ್ರ ಮನೆ ಆಗ್ಬೋದು ಅಥವಾ ಕಳಸನ ಆಗ್ಬೋದು, ನೀಟಾಗಿ ಸರಗಿಸ್ಬಿಟ್ಟು ತೊಳೆದು ಅದನ್ನು ತೆಗೆದು ಇಟ್ಬಿಟ್ರೆ ಬೆಳಗ್ಗೆ ಕೂಡ ನಿಮಗೆ ಮಾಡ್ಕೊಳ್ಳುವಾಗ ತುಂಬಾ ಸಿಂಪಲ್ ಆಗಿ ತುಂಬಾ ಈಸಿ ಆಗುತ್ತಲ್ವ. ಇನ್ನು ನೆಕ್ಸ್ಟ್ ಬರೋದಾದರೆ ಎಸ್ಪೆಷಲಿ ನಾವು ಡ್ಯೂಟಿಗೆ ಹೋಗೋ ಹೆಣ್ಮಕ್ಳು, ಇವಾಗಂತೂ ವರ್ಕಿಂಗ್ ವುಮೆನ್ಸ್ ತುಂಬ ಜನ ಇರೋದ್ರಿಂದ, ಇದು ವರ್ಕಿಂಗ್ ವುಮೆನ್ಸ್ ಅಂತಲೇ ಅಲ್ಲ, ಎಲ್ಲ ಹೌಸ್ ವೈಫು ಕೂಡ ಯೂಸ್ ಆಗುತ್ತೆ. ಏನಂದರೆ ನೆಕ್ಸ್ಟ್ ಡೇಗೆ ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಹೇಗಿರಬೇಕು ಅನ್ನೋದನ್ನು ನೀವು ಮೊದಲು ಡಿಸೈಡ್ ಮಾಡ್ಕೊಂಡಿರಿ ಸ್ನೇಹಿತರೆ. ನಿಜವಾಗ್ಲೂ ನಾವು ನಮ್ಮ ಒಂದು ಮನಸ್ಸಾಕ್ಷಿಗಿರ್ಬೋದು ಅಥವಾ ನಾವು ಸರಿ ಇದ್ದೀವೋ ತಪ್ಪಿದ್ದೀವೋ ಗೊತ್ತಿಲ್ಲ, ಆದರೆ ನಮ್ಮನ್ನು ನೋಡೋ ರೀತಿ ಏನಿರುತ್ತಲ್ವ ಜನಗಳು, ಅವರು ಬಂದ್ಬಿಟ್ಟು ನಮ್ಮ ಬಟ್ಟೆನ ನೋಡಿ ನಮ್ಮ ಒಂದು ಮನೋಭಾವ ಹೇಗಿದೆ ಹಾಗೆ ನಮ್ಮನ್ನು ಅಳೆಯೋದು ಜಾಸ್ತಿ ಅಂತಲೇ ಇವಾಗಿನ ಕಾಲದಲ್ಲಿ ಹೇಳ್ಬೋದು. ಹಾಗಾಗಿ ನೀವೇನಾದ್ರು ಡ್ಯೂಟಿಗೆ ಹೋಗೋರಾಗಿದ್ದರೂ ಅಷ್ಟೇ, ಒನ್ ವೀಕಿಗೆ ನಿಮಗೆ ಏನೆಲ್ಲ ಬೇಕು, ಓಕೆನಾ? ಸೊ ಎಷ್ಟು ಡ್ರೆಸ್ಸಸ್ನ ನೀವು ಚೇಂಜ್ ಮಾಡ್ತೀರಾ, ಓಕೆನಾ? ಸಮ್ಟೈಮ್ಸ್ ಕೆಲವೊಬ್ಬರು ಬಂದುಬಿಟ್ಟು ಮಾರ್ನಿಂಗ್ ಶಿಫ್ಟು ಇರುತ್ತೆ, ಮತ್ತು ಈವ್ನಿಂಗ್ ಏನಕ್ಕೂ ಹೋಗಬೇಕು, ಸೊ ಈ ರೀತಿ ಎಲ್ಲ ಇರುತ್ತಲ್ವ. ಹಾಗಾಗಿ ಪರ್ ಡೇ ಮಂಡೇ ಯಾವ ಡ್ರೆಸ್ ಬೇಕು, ಟ್ಯೂಸ್ಡೇಗೆ ಏನು ಬೇಕು, ಅದನ್ನೆಲ್ಲ ನೀವು ವೀಕ್ಲಿ ಒಂದು ಸಂಡೇನೋ ಅಥವಾ ಮಧ್ಯದಲ್ಲಿ ಯಾವಾಗಲಾದ್ರು ಫ್ರೀ ಇರೋ ಡೇಯಲ್ಲಿ ಅದನ್ನ ಹಿಂದಿನ ದಿನವೇ ನೀವೆಲ್ಲ ಪ್ರಿಪ್ರೇಷನ್ಸನ್ನು ಮಾಡಿಟ್ಕೊಂಡು, ಹಾಗೆ ತುಂಬ ಜನ ಇವಾಗ ಮ್ಯಾಚಿಂಗ್ ಇಯರಿಂಗ್ಸ್ ಆಗ್ಬೋದು, ಬ್ಯಾಂಗಲ್ಸ್, ಈ ರೀತಿ ಎಲ್ಲ ಪ್ರತಿದಿನ ಚೇಂಜ್ ಮಾಡೋರು ಇರ್ತಾರೆ. ಸೊ ಅದೆಲ್ಲದನ್ನು ನೀವು ಹಿಂದಿನ ದಿನ ಅರೇಂಜ್ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ದು ನೀವೇನು ಹುಡುಕುವಾಗೋಗಿಲ್ಲ, ಏನಿಲ್ಲ, ಆರಾಮಾಗಿ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟಿರ್ತೀರ. ಹಾಗೆ ಐರನ್ ಮಾಡೋದಿದ್ರೆ ಬಟ್ಟೆಗಳನ್ನ ಐರನ್ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ಏನು ಟೆನ್ಷನ್ ಇರಲ್ಲ, ಆರಾಮಾಗಿ ಎದ್ಬಿಟ್ಟು ನೀವು ಪಟ್ ಅಂತ ಹೇಳಿ ಹಾಕ್ಕೊಂಡು ಹೋಗ್ಬೋದು ಅಲ್ವಾ. ಇಲ್ಲಾಂದರೆ ಆವಾಗ ಅರಿಬರಿಯಲ್ಲಿ ಏನೋ ಹುಡ್ಕಕ್ಕೆ ಹೋಗ್ತೀರಾ, ಏನೋ ಸಿಗಲ್ಲ. ಆವಾಗ ಇಷ್ಟ ಇಲ್ಲ ಅಂದರೂ ಕೆಲವೊಂದು ಡ್ರೆಸ್ಸಸ್ನ ನೀವು ಹಾಕ್ಕೊಂಡು ಹೋಗ್ಬೇಕಾಗುತ್ತೆ. ಅದು ನಿಮ್ಮ ಒಂದು ಮನಸಾಕ್ಷಿಯು ಕೂಡ ಖುಷಿ ಕೊಟ್ಟಿರೋದಿಲ್ಲ. ಆವಾಗ ಅಯ್ಯೋ ಈ ಡ್ರೆಸ್ ಹಾಕೊಂಬಂದ್ಬಿಟ್ನಲ್ಲ ಅಂತ ಇಡೀ ದಿನ ಏನೋ ಅದು ನಿಮ್ಗೊಂಥರ ಕಂಫರ್ಟ್ ಅಂತ ಸಿಗಲ್ಲ ಅಲ್ವಾ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಈ ಚಿಕ್ಕ ಪುಟ್ಟ ಚೇಂಜಸನ್ನು ನೀವೇನಾದರೂ ಮಾಡಿಕೊಂಡ್ರೆ, ಹಾಗೆ ಈ ಚಿಕ್ಕ ಪುಟ್ಟ ಪ್ರಿಪ್ರೇಷನ್ಸನ್ನು ನೀವು ಮಾಡೋದ್ರಿಂದ ನನ್ನ ಪ್ರಕಾರ ನಮ್ಮ ಡೇ ಅನ್ನೋದು ತುಂಬಾ ಬೇಗನೆ ಹಾಗೆ ತುಂಬಾ ಫ್ರೆಶ್ ಆಗಿ ಸ್ಟಾರ್ಟ್ ಆಗುತ್ತೆ ಆರಾಮಾಗಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಎಲ್ಲರ ಜೀವನದಲ್ಲೂ ಅಷ್ಟೇ ಚಿಕ್ಕ ಪುಟ್ಟ ಬದಲಾವಣೆಗಳು ಜೀವನದಲ್ಲಿ ಸಮ್ಟೈಮ್ಸ್ ಚೇಂಜಸ್ನ ತರುತ್ತೆ. ಆದರೆ ಅದನ್ನು ನಾವು ಐಡೆಂಟಿಫೈ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ಬೋದು. ಇದು ನನ್ನ ಒಂದು ಅಭಿಪ್ರಾಯ ಕೂಡ ಹೌದು. ಸೊ ನಿಮ್ಮ ಅಭಿಪ್ರಾಯ ಏನಿದೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಹಾಗೆ ಇವತ್ತು ವ್ಲಾಗಲ್ಲಿ ಬರೀ ರೆಸಿಪಿಗಳನ್ನ ಶೇರ್ ಮಾಡಿದ್ದೀನಿ ನಿಮಗೆ. ಸೊ ನೋಡಿದರೂ ಕೂಡ ಅರ್ಥ ಆಗಿರ್ಬೋದು. ಸೊ ಹಾಗೆ ಡೀಟೇಲ್ ರೆಸಿಪಿಗೆ ನಾನು ಹೇಳಿದಾಗೆ ಕುಕ್ಕಿಂಗ್ ಸ್ಟೋರೀಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಬೋದು.
ಹಾಗೆ ಇಲ್ಲಿ ಮಾಡ್ತಾ ಇರುವಂತಹ ರೆಸಿಪಿ ಬಂದುಬಿಟ್ಟು ಹಾಗಲಕಾಯಿ ಗೊಜ್ಜು. ಇದನ್ನು ನಾನು ತುಂಬಾ ಚೆನ್ನಾಗಿ ಮಾಡಿದ್ದೆ. ಹಾಗೆ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿತ್ತು. ಯಾಕಂದರೆ ನಾನು ಇದಕ್ಕೆ ನಮ್ಮ ಕಡೆ ಬಂದುಬಿಟ್ಟು ನಾವು ಇದನ್ನು ಕೆಲವೊಬ್ಬರು ಹುಚ್ಚೆಳ್ಳು ಅಂತ ಹೇಳ್ತಾರೆ, ಹಾಗೆ ಕೆಲವೊಬ್ಬರು ಇದನ್ನು ಗುರೆಳ್ಳು ಅಂತ ಕೂಡ ಹೇಳ್ತಾರೆ. ಸೊ ನಿಮ್ಮ ಕಡೆ ಏನಂತ ಹೇಳ್ತಾರೆ ಗೊತ್ತಿಲ್ಲ. ಸೊ ಅದನ್ನು ಪೌಡರ್ ಮಾಡಿ ಕೂಡ ಇದಕ್ಕೆ ಆ್ಯಡ್ ಮಾಡಿದ್ದೆ. ಹಾಗಾಗಿ ಟೇಸ್ಟ್ ಅಂತೂ ಸೂಪರಾಗಿ ಬಂದಿತ್ತು. ನಿಮಗೂ ಕೂಡ ಇಷ್ಟ ಆಗ್ಬೋದು ರೆಸಿಪಿ, ಒಮ್ಮೆ ಟ್ರೈ ಮಾಡಿ. ಯಾಕಂದರೆ ನಾನು ಆಲ್ರೆಡಿ ನನ್ನ ಬ್ಲಾಗಲ್ಲಿ ಕೂಡ ಹಾಗಲಕಾಯಿ ಗೊಜ್ಜನ್ನ ಹೇಗೆ ಯಾವ ರೀತಿ ಮಾಡಿದ್ದೆ ಅಂತ ಹೇಳಿ ಒಮ್ಮೆ ಶೇರ್ ಮಾಡಿದ್ದೆ. ಅದು ಕೂಡ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಕೆಲವೊಬ್ಬರು ಹೇಳಿದ್ರಿ. ಹಾಗಾಗಿ ಈ ರೆಸಿಪಿನ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ತಮಗೇನಾದ್ರು ಇವತ್ತಿನ ವ್ಲಾಗ್ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಪ್ಲೀಸ್ ಮಿಸ್ ಮಾಡದೆ ವೀಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ನಿಮಗೆ ಯಾವ ತರಹದ ವೀಡಿಯೋಸ್ ಬೇಕು ಏನು ಅನ್ನೋದನ್ನು ಮಿಸ್ ಮಾಡದೆ ನಮ್ಮ ಜೊತೆ ಕಮೆಂಟಲ್ಲಿ ಅಥವಾ DM ಮುಖಾಂತರ ಶೇರ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಅದಕ್ಕೆ ತಕ್ಕಂತೆ ನಿಮ್ಮ ಮುಂದೆ ಕೂಡ ನಾವು ವೀಡಿಯೋನ ಪ್ರೆಸೆಂಟ್ ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for watching. Take care. Bye.